Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ತಾಲೂಕಿನಲ್ಲಿ ಕ್ಯಾಸಂಬಳ್ಳಿ ಹೋಬಳಿ ಕೊಡಿಗೆಪಲ್ಲಿ ಗ್ರಾಮದಲ್ಲಿ ನಾವು ಸಾವಿರದ ಒಂಬೈನೂರ ಎಂಬತ್ತೆರಡು ಇಪ್ಪತ್ತಾರು ಎಂಟು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಶುದ್ಧ ಕ್ರಯವನ್ನು ಕ್ರಯ ಮಾಡಿಕೊಂಡ್ವಿ. ಆವಾಗ ನಾವೆಲ್ಲ ಅವಿಭಕ್ತ ಕುಟುಂಬದಲ್ಲಿ ಇದ್ವಿ. ಸುಮಾರು ಮೂವತ್ತು ನಲವತ್ತು ಜನ ವಾಸವಾಗಿದ್ವಿ. ಎಂಬತ್ತೆರಡು ಎಂಬತ್ಮೂರರಲ್ಲಿ ನೂರ ನಾಲ್ಕು ಸರ್ವೆ ನಂಬರಲ್ಲಿ ಸೈಯದ್ ಕಾಸಿಂ ನಾಲ್ಕನೇವರು ಇವ್ರ ಮಕ್ಕಳು ನಮಗೆ ಅವರು ಅವಿಭಕ್ತ ಕುಟುಂಬ, ಅವರಿಬ್ಬರು ತಂದೆ ತಾಯಿಯರು ಅವಿಭಕ್ತ ಕುಟುಂಬದಲ್ಲಿ ಮೂರು ಜನ ಅಣ್ತಮ್ಮಂದಿರು ಬಂದು ನಮ್ಗೆ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಇಪ್ಪತ್ತಾರು ಎಂಟು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಅದುವರೆಗೂ ನಲವತ್ತೆರಡು ವರ್ಷಗಳ ಕಾಲದಿಂದ ನಾವೇ ಈ ಒಂದು ಜಮೀನಲ್ಲಿ ಪೊಸಿಷನ್ ಇದ್ಕೊಂಡ ಸ್ವಾಧೀನ ಅನುಭವದಲ್ಲಿ ಮಾವಿನ ಗಿಡಗಳಿಟ್ಟಿದ್ದೀವಿ. ಸುಮಾರಿಂದ ದಾಖಲೆಗಳಿದೆ. ನಾವು ಪರ್ಚೇಸ್ ಮಾಡಿರೋದು ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೆರಡರಲ್ಲಿ ಸಾಬ್ಜಾ ಸಾಬ್ ಅಂತ ಇದ್ರದ್ದು ಅವರಿಗೆ ದುರಸ್ತಿ ಮಾಡಿಬಿಟ್ಟು ದರಖಾಸ್ತು ಜಮೀನನ್ನು ಮಂಜೂರು ಮಾಡಿದ್ದಾರೆ. ಅದಕ್ಕೆ ದಾಖಲೆಗಳನ್ನು ಸಹ ನಮ್ಮ ತಾಲೂಕು ಕಚೇರಿಯಿಂದ ನೀಡಿದ್ದಾರೆ ನ್ಯಾಯಾಲಯಕ್ಕೆ. ಆದ್ದರಿಂದ ಘನ ಸರ್ಕಾರದವರು ಈ ಒಂದು ನ್ಯಾಯಾಲಯದಲ್ಲಿ ಪ್ರಕರಣ ಇರೋದರಿಂದ ಇದನ್ನು ಏನೂ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನ್ಯಾಯಾಲಯ ಇರೋದ್ರಿಂದ ನ್ಯಾಯಾಲಯವನ್ನು ನಾವು ಗೌರವಿಸಬೇಕಾಗಿರೋದ್ರಿಂದ ಈ ಯಾವುದೇ ಈ ಪ್ರ ಇದನ್ನು ಸರ್ವೆ ಕಾರ್ಯವನ್ನು ಮಾಡಬಾರ್ದು. ಯಾಕಂದ್ರೆ ಘನ ಸರ್ಕಾರದವರು ನ್ಯಾಯಾಲಯದಲ್ಲಿ ಇರೋದ್ರಿಂದ ಈ ಪ್ರಕರಣ ಇರೋದ್ರಿಂದ ಈ ಒಂದು ಕೋರ್ಟಲ್ಲಿ ತೀರ್ಪು ಬಂದರೆ ನಮ್ಮ ನೂರ ಹತ್ತೊಂಬತ್ತು ನಿಮ್ಮದು ಅಂತ ನಮ್ಮ ತೀರ್ಪು ಬಂದರೆ ಖಂಡಿತ ನಾವು ತಲೆಬಾಗಿ ಇದನ್ನು ನಾವು ಸರ್ಕಾರಕ್ಕೆ ಮಂಜು ಇದು ಬಿಟ್ಕೊಡ್ತೀವಿ. ನಮ್ಮದು ಇರೋದು ನೂರ ಒಂಬತ್ತು ಅಂತ ಹೇಳ್ಬಿಟ್ಟು ದಾಖಲೆಗಳ ಸಮೇತ ನಮಗೆ ಇದೆ. ಅದರಿಂದ ನ್ಯಾಯಾಲಯವನ್ನು ನಾವು ಗೌರವಿಸಿ ನ್ಯಾಯಾಲಯದಲ್ಲಿ ಯಾವ ರೀತಿ ಆದರೂ ಕೂಡ ಅದಕ್ಕೆ ನಾವು ಸಿದ್ಧವಾಗಿರ್ತೀವಿ. ಇದರಲ್ಲ ಇದು ನ್ಯಾಯಾಲಯದಲ್ಲಿ ಇದೆ, ಇದನ್ನು ಸ್ವಲ್ಪ ತಡೆ ಹಿಡೀರಿ. ನ್ಯಾಯಾಲಯ ಮುಖಾಂತರ ಬೇಕಾದರೆ ಬನ್ಲಿ, ಸರ್ವೆ ಮಾಡಲಿ, ಯಾರ್ದು ಇದು ಸೊತ್ತು ಅಂತ ಹೇಳಿದ್ರೆ ಅವ್ರಿಗೆ ಇದು ಮಾಡಲಿ. ನ್ಯಾಯಾಲಯವನ್ನು ನಾವು ಗೌರವಿಸ್ತೀವಿ, ಅದ್ರ ಬಗ್ಗೆ ನಾವು ಏನೂ ಮಾತಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ದಾಖಲಾತಿಗಳ ಪರ ದಾಖಲಾತಿ ದಾಖಲಾತಿಗಳ ಪ್ರಕಾರ ನೋಡಿ ಇದನ್ನ ನಮ್ಗೆ ಇತ್ಯರ್ಥ ಮಾಡಿ ನಮಗೆ ಸರ್ವೆ ಮಾಡಿಕೊಡ್ಸ್ಬೇಕಾದ್ರೂ ಕೂಡ ನೂರ ನಾಲ್ಕು ಯಾವುದು, ನೂರ ಒಂಬತ್ತು ಯಾವುದು, ನೂರ ತೊಂಬತ್ತು ಯಾವುದು ಅಂತ ಹೇಳ್ಬಿಟ್ಟು ಅವರೇ ನ್ಯಾಯಾಲಯದಲ್ಲಿ ತೀರ್ಪು ಕೊಟ್ಟ ತಕ್ಷಣ ಅದಕ್ಕೆ ನಾವು ತಲೆಬಾಗಿಸ್ತೀವಿ ಅಂತ ಹೇಳ್ಬಿಟ್ಟು.
ಕೋರ್ಟಲ್ಲಿ. ಅದಕ್ಕೆ ನಾವು ಗೌರ್ಮೆಂಟ್ ಲಾಯರ್ ಮುಖಾಂತರ ಒಂದು ದುಡ್ಡು ತಗೊಂಡು ಲೆಟರ್ ತಗೊಂಡು ಡಿ ಡಿ ಆರ್ ಮುಖಾಂತರ ಪ್ರೆಸೆನ್ಸ್ ಬಂದ್ ಮಾಡ್ತೀವಿ.
ಸರ್ ಅದಾಗಲ್ಲ, ಹೋಗಲ್ಲ. ಇಲ್ಲಿ ಧರಣಿ ಕೂತ್ಕೊಂತೀವಿ, ಕುತ್ಕೊಳ್ಳಿ ನೀವು. ನಾವು ನಮ್ ಜೊತೆ ಕುತ್ಕೊಳ್ಳಿ ಕೂತ್ಕೊಳ್ಳಿ ನೀವು. ಖರಾಬ್ಗೆ ಯಾವ ಯಾರು ಸರ್ ಅದು? ಯಾವ ಯಾವ ಲಾಯರು? ಅವ್ನ್ ಲಾಯರ್ ಕೇಳಿದ್ರೆ ನನ್ಗೆ ಇದಿದೆ ಅಂತ ಹೇಳ್ತಾನೆ. ನೀನ್ ನೋಡಿದ್ರೆ ಹಿಂಗೆ ಹೇಳ್ತೀರ. ಕಳ್ಸಿ ತಹಶೀಲ್ದಾರ್ನ, ಬಿಡ, ಏ ಬಿಡೋದ್ ಬೇಡ, ಆರೇನ್ ಇಲ್ಲೇ ಇರ್ಲಿ.
ಹೌದು,
ಬೇಡ, ಇರಿ ಸರ್.
ಇವಾಗ ಮೇಡಮ್ ಹನ್ನೊಂದು ಗಂಟೆಗೆ ಬರ್ತೀವಿ ಅಂತ ಹೇಳಿ ಇಲ್ಲಿ ಐವತ್ತು ಜನ ಕೂಡಿಸ್ಬಿಟ್ಟು
ನಿಮ್ ಮೇಲೆ ನಿಮ್ ಮೇಲೆ ನಮ್ಗೆ ರೆಸ್ಪೆಕ್ಟ್ ಇದೆ. ಕೂರ್ಸ್ಬಿಟ್ಟು ತಹಶೀಲ್ದಾರ್ ಬರ್ಲಿ ರೀ. ಆಯಮ್ ನನ್ಗೆ ಆಯಮ್ ಸುಮ್ನೆ ಇದ್ಬಿಟ್ರೆ ಬೇಡ, ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ.
ನಾನು ಎಲ್ಲೂ ಹೋಗಲ್ಲ ಬಾ. ಇಲ್ಲೇ ಇರಿ. ಹೋಗಿ ಬರ್ತೀನಿ.
ಎಲ್ಲಿ ಯಾರು ಕರೀರಿ, ಆಫ್ ಮಾಡಿ ಕರೀರಿ. ಬೇಡ, ಹೋಗೋದೇ ಬೇಡ, ಬರ್ಬೇಕು. ಆಯಮ್ಮನು ಬರ್ಲಿ. ಏನ್ ಆಯಮ್ಮನೇನ ಇದೇನ ನಮ್ಗೇನ್ ಮಾಡ್ರಿ ನೀವು.
ಫೋನ್ ಮಾಡಿ ನಮ್ಗೇನಂತೆ. ನೀವೇ ನೀವೇ ಹೋಗ್ಬೇಕು.
ಯಾರು ಬಿಡ್ಬೇಡ್ರಪ್ಪ.
ಗ್ರಾಮಸ್ಥರಂತ ರಾಂಡ.
ಹಾ, ಅಲ್ಲ, ಎಲ್ಲಾರು ಗ್ರಾಮಸ್ಥರನ್ನೆಲ್ಲ ಮೇಡಮ್
ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಏನಾಗಿದೆ, ನೂರ ನಾಲ್ಕಾಗಿ ಗುಣಸುತ್ತ ನೂರ ಹತ್ತೊಂಬತ್ತು ಮಾಡಿ ನಮೂದಿಸಿದ ಗ್ರಾಮ ಲೆಕ್ಕಿಗರ ಶರಕಾಲಂನಲ್ಲಿ ನೂರ ಹತ್ತೊಂಬತ್ತಕ್ಕೆ ತಾಳೆ ಇರುತ್ತದೆ ಎಂಬುದಾಗಿ ದಾಖಲಿಸಿರುತ್ತಾರೆ. ಸದರಿ ಅಂಗೀಕೃತ ಮುಟೇಷನ್ ದಾಖಲೆಯಂತೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಒಂದು ಒಂದು ಎರಡರಲ್ಲಿ ಕೈಬರ ಪಾಣಿಯಲ್ಲಿ ಪಾಣಿ ಕಾಲಂನ ಒಂಬತ್ತರಲ್ಲಿ ನಾರಾಯಣ ರೆಡ್ಡಿ ಬಿನ್ ತಿಮ್ಮಾರೆಡ್ಡಿ ಅವರ ಹೆಸರಿಗೆ ಪಾಣಿಯಲ್ಲಿ ದಾಖಲಿಸಿರುತ್ತಾರೆ. ಆದರೆ ಸರ್ವೇನ ಬದಲಾವಣೆ ಮಾಡಿಕೊಂಡಿರುವ ನೋಂದಾಯಿತ ತಿದ್ದುಪಡಿ ಪತ್ರ ಆದೇಶ ಆದೇಶ ಪತ್ರಗಳನ್ನು ಇದರಲ್ಲಿ ಸಲ್ಲಿಸಿದೆ ಇರುವುದಿಲ್ಲ, ಪತ್ರಗಳು ಇರುವುದಿಲ್ಲ. ಇದು ತಹಶೀಲ್ದಾರ್ ಮೇಡಮ್ನವರು ಕೋರ್ಟ್ ಕೊಟ್ಟಿರೋದು. ಇಲ್ಲಿ ನೋಡಿ, ಇಲ್ಲಿ ನೂರ ಎಂಬತ್ತೆರಡು ಎಂಬತ್ಮೂರಲ್ಲಿ ನೂರ ನಾಲ್ಕು ಸರ್ವೆ ನಂಬರಲ್ಲಿ ಸೈಯದ್ ಕಾಸಿಂ ನಾಲ್ಕನೇವರು ಇವ್ರ ಮಕ್ಕಳು ನಮಗೆ ಅವರು ಅವಿಭಕ್ತ ಕುಟುಂಬ, ಅವರಿಬ್ಬರು ತಂದೆ ತಾಯಿಯರು ಅವಿಭಕ್ತ ಕುಟುಂಬದಲ್ಲಿ ಮೂರು ಜನ ಅಣ್ತಮ್ಮಂದಿರು ಬಂದು ನಮ್ಗೆ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಇಪ್ಪತ್ತಾರು ಎಂಟು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರಿಜಿಸ್ಟರ್ ಮಾಡಿಕೊಟ್ಟಿರೋದು. ಅದುವರೆಗೂ ನಲವತ್ತೆರಡು ವರ್ಷಗಳ ಕಾಲದಿಂದ ನಾವೇ ಈ ಒಂದು ಜಮೀನಲ್ಲಿ ಪೊಸಿಷನ್ ಇದ್ಕೊಂಡ ಸ್ವಾಧೀನ ಅನುಭವದಲ್ಲಿ ಮಾವಿನ ಗಿಡಗಳಿಟ್ಟಿದ್ದೀವಿ.
ಸ್ವಾಧೀನ ಅನುಭವದಲ್ಲಿ
ಸುಮಾರು ದಿವಸ ನಮಗೆ ಇದ್ರ ಬಗ್ಗೆ ನಮ್ಗೆ ಯಾವ ಪ್ರಕರಣನೂ ನಮ್ಮ ಮೇಲೆ ಇರಲಿಲ್ಲ. ಆದ್ರೆ ನಮ್ಮ ಸರ್ವೆ ನಂಬರು ಮಿಸ್ಟೇಕ್ ಆಗಿರೋದು ಸರ್ಕಾರದಲ್ಲಿ ಆಗ್ಬಿಟ್ಟು ನಮಗೆ ಇವಾಗ ತೊಂದರೆ ಆಗಿದೆ ಅಷ್ಟೇ. ಅದಕ್ಕೆ ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದಲ್ಲಿ ಯಾವ ತೀರ್ಪು ಬಂದ್ರೆ ಅದಕ್ಕೆ ನಾವು ತಲೆಬಾಗಿಸ್ತೀವಿ.
ಬದರ.
ತಾಲೂಕಿನಲ್ಲಿ ಕ್ಯಾಸಂಬಳ್ಳಿ ಹೋಬಳಿ ಕೊಡಿಗೆಪಲ್ಲಿ ಗ್ರಾಮದಲ್ಲಿ ನಾವು ಸಾವಿರದ ಒಂಬೈನೂರ ಎಂಬತ್ತೆರಡು ಇಪ್ಪತ್ತಾರು ಎಂಟು ಎರಡು ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಶುದ್ಧ ಕ್ರಯವನ್ನು ಕ್ರಯ ಮಾಡ್ಕೊಂಡ್ವಿ. ಆವಾಗ ನಾವೆಲ್ಲ ಅವಿಭಕ್ತ ಕುಟುಂಬದಲ್ಲಿ ಇದ್ವಿ. ಸುಮಾರು ಮೂವತ್ತು ನಲವತ್ತು ಜನ ವಾಸವಾಗಿದ್ವಿ. ಅದರಲ್ಲಿ ನಮ್ಮ ಚಿಕ್ಕಪ್ಪನವರಿಗೆ ಕೆ ಟಿ ನಾರಾಯಣ ರೆಡ್ಡಿಯವರ ಹೆಸರಿಗೆ ಶುದ್ಧ ಕ್ರಯ ಆಯಿತು. ಶುದ್ಧ ಕ್ರಯ ಆಗಿದ್ದು ಇಪ್ಪತ್ತಾರು ಎಂಟು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ. ಆದರೆ ಆವಾಗ ಕ್ರಯ ಆಗಿದ್ದು ನೂರ ನಾಲ್ಕು ಶುದ್ಧ ಕ್ರಯ ಮಾಡಿಕೊಂಡಾಗ. ತದನಂತರ ಏನಾಯ್ತು ಅಂತ ಹೇಳಿದ್ರೆ ಸಾವಿರದ ಎಂಬತ್ತು ಎಂಬತ್ತ ಎಂಟು ಎಂಬತ್ತೊಂಬತ್ತರಲ್ಲಿ ಒಂದು ಪೋಡಿ ಮಾಡಿದ್ರು. ಸರ್ಕಾರದಿಂದ ಪೋಡಿ ಮಾಡಿದಾಗ ನೂರೊಂಬತ್ತಾಯಿತು. ನೂರೊಂಬತ್ತಾದ ತಕ್ಷಣ ನಮಗೆ ನಾವು ನೂರೊಂಬತ್ತು ಮಾಡಿದ್ರು. ತಿರ್ಗಾ ಪಾಣಿಯನ್ನು ಈ ಗಣಿಕೀಕೃತ ಪಾಣಿ ಬಂದಿದ್ದು ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ನೂರ ಹತ್ತೊಂಬತ್ತನ್ನು ಬಂದು ಕೂರಿಸ್ಬಿಟ್ರು. ಪಾಣಿ ಬಂತು, ಕೂರಿಸ್ಬಿಟ್ರು. ಕೂರಿಸ್ ತದ ತದನಂತರ ಏನು ಮಾಡಿದ್ವಿ ನಾವು, ನಮಗೇನು ನೂರ ಹತ್ತೊಂಬತ್ತರಲ್ಲಿ ನಾನು ನಾರಾಯಣ ರೆಡ್ಡಿನೇ ಇದೆ, ಪಾಣಿ ಇದೆ ಅಂತ ಹೇಳ್ಬಿಟ್ಟು ನಾವು ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಬಂದ್ವಿ. ಯಾವಾಗ ನಮಗೆ ನೂರ ಒಂಬತ್ತರಲ್ಲಿ ಸರ್ಕಾರಿ ಗೋಮಾಳ ಅಂತ ಹೇಳ್ಬಿಟ್ಟು ಯಾವಾಗ ಬಂತೋ ಆವಾಗ ಎಚ್ಚೆತ್ಕೊಂಡು ಆವಾಗ ಒಂದು ಊರಿನ ಗ್ರಾಮಸ್ಥರು ತಕರಾರು ಮಾಡಿದಾಗ ತಕರಾರು ಮಾಡಿದಾಗ ಆವಾಗಲೇ ನಮ್ಗೆ ಗೊತ್ತಾಗಿದೆ ಸಾವಿರದ ಒಂಬೈನೂರ ಸಾರಿ ಎರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಗೆ ಗೊತ್ತಾಗಿದ್ದು.
ಎರಡ್ ಸಾವಿರದ ಒಂದು.
ತದನಂತರ ಏನು ಮಾಡಿದ್ವಿ ನಾವು, ನೂರ ನಾಲ್ಕು ಯಾವುದು, ನೂರ ಒಂಬತ್ತು ಯಾವುದು, ನೂರ ಹತ್ತೊಂಬತ್ತು ಯಾವುದು ಅಂತ ನಾವೇನು ಮಾಡಿದ್ವಿ, ನಿಖರಪಡಿಸ್ಕೋಬೇಕಂತ ಹೇಳ್ಬಿಟ್ಟು ಆಗ ನಾವೇನು ಮಾಡಿದ್ವಿ, ತಾಲೂಕಾ ಕಚೇರಿಯಿಂದ ದಾಖಲೆಗಳನ್ನು ತೆಗೆದು ಪಡೆದು ಆವಾಗ ನೂರ ನಾಲ್ಕರಿಂದ ನೂರ ಒಂಬತ್ತಾಗಿರೋದು ಅದೇ. ಅವ್ರಿಗೇನು ಮಾಡಿದ್ರು ಅಂದರೆ ಸರ್ಕಾರದಲ್ಲಿ ನಮ್ಮ ಮಾನ್ಯ ತಹಸೀಲ್ದಾರ್ ಕಚೇರಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೂರ ಹತ್ತೊಂಬತ್ತನ್ನ ನೂರ ನಾಲ್ಕನ್ನ ಏನು ಮಾಡಿದ್ರು, ನೂರ ಹತ್ತೊಂಬತ್ತನ್ನ ರೌಂಡ್ ಅಪ್ ಮಾಡಿ ತಾಲೂಕು ಕಚೇರಿಯಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಅದು ನಮ್ಗೆ ಗೊತ್ತಾಗ್ಲಿಲ್ಲ. ಅದನ್ನ ನಮ್ಗೆ ಸರ್ಕಾರದಿಂದನೇ ಏನಾಗಿದೆ, ಆ, ನ್ಯಾಯಾಲಯಕ್ಕೆ ಹೋದ್ವಿ ನಾವು. ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯಕ್ಕೆ ಹೋದಾಗ ಸ ನ್ಯಾಯಾಲಯ ಮು- ಮುಖಾಂತರ ತ- ತಹಸೀಲ್ದಾರ್ ಅವರಿಗೆ ತಹಸೀಲ್ದಾರ್ ಅವರು ಆ, ಆ, ಏನು ಇದರ ಬಗ್ಗೆ ದಾಖಲೆಗಳನ್ನು ಕೊಟ್ಟೆ ಅಂತ ಹೇಳ್ಬಿಟ್ಟು ಕೋ- ಕೇಳಿದಾಗ ಅವರೇ ನಮ್ಮದು ತಾಲೂಕು ಕಚೇರಿಯಲ್ಲಿ ನೂರ ನಾಲ್ಕು ಇದೆ, ನೂರ ಒಂಬತ್ತು ಇದೆ, ಆದರೆ ನಮ್ಮ ಕೈತಪ್ಪಿನಿಂದ ರೋ- ಗುಂಡು ಸುತ್ತು ಸುದ್ದಿ ಇದನ್ನು ತಪ್ಪು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಆ, ಸರ್ಕಾರಿ ವಕೀಲರ ಮುಖಾಂತರ ನೀಡಿದ್ರು, ದಾಖಲೆಗಳ ಸಮೇತ ನೀಡಿದ್ರು. ತದನಂತರ ಏನು ಮಾಡಿದ್ವಿ ನಾವು? ಏನು ಮಾಡಿದ್ವಿ? ಸಿವಿ ಸಿವಿಲ್ ಕೋರ್ಟಲ್ಲಿ ಕೇಸ್ ಹಾಕೊಂಡ್ವಿ. ಯಾರ ಮೇಲೆ ಕೇಸ್ ಹಾಕೊಂಡ್ವಿ? ಮಾನ್ಯ ಕಾರ್ಯದರ್ಶಿಗಳನ್ನ, ಡೆಪ್ಯೂಟಿ ಡಿ ಸಿ ಅವ್ರ ಸಾಹೇಬ್ರನ್ನ, ಎ ಸಿ ಸಾಹೇಬ್ರನ್ನ, D D D L ಆರನ್ನು, A D L ಆರನ್ನು, ತಹಸೀಲ್ದಾರನ್ನ, ಇವ್ರನ್ನೆಲ್ಲ ಸೇರಿ ಪಾರ್ಟಿ ಮಾಡಿ ನಾವು ಏನು ಮಾಡಿದ್ವಿ ಅಂದರೆ, ನೂರ ನಾಲ್ಕು ಯಾವುದು, ನೂರು ಒಂಬತ್ತು ಯಾವುದು, ನೂರ ಹತ್ತೊಂಬತ್ತು ಯಾವುದು ಅಂತ. ಅವ್ರೇನು ಮಾಡಿದ್ರು, ನೂರ ನಾಲ್ಕರಿಂದನೇ ನೂರ ಒಂಬತ್ತು ಆಗಿರೋದು ಅಂತೇಳ್ಬಿಟ್ಟು ದಾಖಲೆಗಳನ್ನು ಕಂಪ್ಲೀಟ್ ಆಗಿ ಕೋರ್ಟ್ಗೆ ಆ, ನಮ್ಮ ರೆವಿನ್ಯೂ ಇಲಾಖೆಯಿಂದ ಹೋಗಿದೆ. ಈ ಕೋರ್ಟಲ್ಲಿ ನಡೀತಾ ಇದೆ. ಇದು ಸ್ಟೇಟಸ್ ಆರ್ಡ್ರು ಇದೆ, ಯಾವುದೇ ಕಾರಣಕ್ಕೂ ಮಾಡಬಾರ್ದಂತ. ನಾವು ಹಾಕೊಂಡಿರೋದನ್ನು ನೂರ ನಾಲ್ಕರಿಂದ ನೂರ ಒಂಬತ್ತಾಗಿದೆ. ನಮ್ಮ ದಾಖಲೆಗಳ ಪ್ರಕಾರ ನೂರೊಂಬತ್ತನ್ನ ನಮಗೆ ಇಂಡಿಕೇಟನ್ನು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅರ್ಜಿ ಹಾಕೊಂಡಿದ್ದೀವಿ. ಇದನ್ನು ನಾವು ಪಾರ್ಟಿ ಮಾಡಿದ್ದೀವಿ. ಈಗ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ ಐದರಂದು ಇದಿದೆ, ಏನು ಕೋರ್ಟ್ ಕ್ರಾಸ್ ಎಕ್ಸಾಮ್ ಇದೆ. ಎವಿಡೆನ್ಸ್ ಎಕ್ಸಾಮ್ ಎವಿಡೆನ್ಸ್ ನಡೀತಾ ಇದೆ, ಎವಿಡೆನ್ಸ್ಗೆ ಹೋಗಿದೆ.
ಈಗ ನೂರ ನಾಲ್ಕು ಸರ್ವೆ.
ಏ ಉಂಡಪ್ಪ, ಏನ್ ಎಂತ ನಿಮಿಷ ಏನ್ ಕೋರ್ಟ್ ಅಂತಾರೋ, ಕಚೇರಿ ಅಂತಾರೋ, ಇಂಗೋಟ್ ಅಂತಾರೋ, ರಾನೆ ತಹಸೀಲ್ದಾರೇ ಬರ್ಲಿ ಬರ್ಲಿ, ಬರೋ ತನಕ ಬಿಡಲ್ಲ. ಏ ಆರೈನ್ ಇಟ್ಕೊಳ್ರ ಎಲ್ಲ ಕಟ, ಇರ್ಲಿ, ಇಲ್ಲೇ ಇರ್ಲಿ.
ಅಲ್ಲ, ಅವ್ರು ಹೇಳ್ದಂಗೆ ನೀವು ಕೇಳ್ಕೊಂಡು.
ಏ ಆರೈನ್ ಬಿಡ್ಬೇಡಿ, ಇಲ್ಲೇ ಇರೋಣ, ಇಲ್ಲೇ ಇಟ್ಕೊಳ್ಳೋಣ. ಯಾಕೆ ಬಿಡ್ಬೇಕಾ? ಯಾಕೆ ಬಿಡ್ಬೇಕಾ? ಕರೀರಿ. ತಹಸೀಲ್ ತಹಸೀಲ್ದಾರ್ ಅಂದ್ರೆ ಏನು ಇದ ಪೈಲಟ್?
ನಾವೇನಾದ್ರು ತಪ್ಪಾಗಿ ಮಾತಾಡ್ತಾ ಇದ್ರೆ ಹಾ ಕೇಳಿ.
ಯಾವ್ದಕ್ಕೂ ಹಂಗೆ ಮೊನ್ನೆ ಹಂಗೆ ದಾರಿ ಮಾಡಕ್ ಬರೋದು, ಹೋಗ್ಬಿಡೋದು, ಸುಮ್ನೆ ಸುಮ್ನೆ ಬರೋದು. ಇಲ್ಲ ನಾವೇನ್ ಹಾ.
ಮಾತಾಡುದು. ಹಾ. ಏ ನೋಡ್ರ.
ಇಲ್ರ ಊರ ಊರಲ್ಲ ಅಂತಾನೆ ಯಾರಪ್ಪ ಇದು ಅಂತಾನ?
ಸುಮಾರು
ಸ್ಟಾಪ್ ಆಗ್ಬಿಡೋದು ಸುಮ್ನೆ.
ಬರ್ತೀವಿ ನೋಡ್ತೀವಿ.
ಕರೆಕ್ಟ್, ಸರ್ಕಾರಿ ಜಾಗ ಅಲ್ಲ ಅಂತ ಅವ್ರು ರಿಪೋರ್ಟ್ ಕೊಡ್ಲಿ.
ಅಷ್ಟೇ, ಹೋಗೋದೇ ಬೇಡ. ಇರೋ. ಇನ್ನು ನಮ್ದಲ್ಲ ನಮ್ದಲ್ಲ ಅಂತ ಕೈಗಳು ಮುಕ್ಕೊಳ್ಳೋದು, ಹೋಗ್ತಾರೆ. ಸರ್ವೇಗಳು ಒಂದು ತರ ವಿಚಿತ್ರ, ರಿಪೋರ್ಟ್ ಕೊಟ್ಟಿರೋದು ಒಂಥರ.
ಏನು ಬೇಡ, ಆರ ಇದು ತಹಸೀಲ್ದಾರ್ ಮೇಡಮ್ದು ಇದು ಸರ್ಕಾರಿ ಜಾಗ ಅಲ್ಲ ಅಂತ ಒಂದೇ ಒಂದು ರಿಪೋರ್ಟ್ ಕೊಡ್ಲಿ ಸಾಕು.
ಅಷ್ಟೇ ಸಾಕು.
ಅಷ್ಟೇ ಬೇಕು ನಮ್ಗೆ, ಹೇಳಿ.
ಅಲ್ಲ, ಇವರಷ್ಟು ಇವರು ಸುಮ್ನೆ ಮಾ- ಮಾ- ಬರೀ ಬ- ಬಾ ಅಂತ ಹೇಳೋದು.
ಬಂದ್ರಲ್ಲ, ಈಗ ಬಂದ್ರಲ್ಲ ಸಾಹೇಬ್ರು ಎಲ್ಲರೂ ಬಂದ್ರಲ್ಲ, ಬಂದವರು ಊರೋದ್ರೆ ಎಲ್ಲಾರ್ನು ಕರ್ಸಿ ನೀವು ಇದ್ ಮಾಡ್ಬೇಕಾ?
ಹಾ,
ನಿಮ್ಮ ನೀವು ಅವ್ರ ಮಾತ್ರ ಕರ್ಕೊಂಡು ಅವ್ರಿದ್ ಮಾತ್ರ ನೀವು ಚೆಕ್ ಮಾಡ್ಬೇಕಾ? ಹೇಳಿ ನೀವು.
ನಮ್ಮನ್ನು ಮಾತ್ರ ಕರೆಯೋದು ಬೇಕಾಗಿಲ್ಲ.
ತಹಸೀಲ್ದಾರ್ ಬರ್ಲಿ ಸರ್, ಬರೋ ತನಕ ಬೇಡ. ಏನ್
ಅಲ್ಲ, ಏನಕ್ಕೆ ಮಾಡ್ಬೇಕು? ಬೇಡ, ನೀವೇನು ಮಾಡ್ಬೇಡಿ.
ವ್ಯವಸ್ಥೆ ಬೇಡ.
ಸರ್ಕಾರಿ ಜಾಗ ಅಲ್ಲ ಅಂತೇಳಿ ಒಂದೇ ಒಂದು ರಿಪೋರ್ಟ್ ಕೊಟ್ಬಿಡಿ ನೀವು.
ಅಲ್ಲ,
ಸರ್ಕಾರ ಮಾಡಿ ನೀವು.
ಸರ್ಕಾರಿ ಜಾಗ ರಕ್ಷಣೆ ಮಾಡೋರು ನೀವೇ ಹೋಗ್ಬಿಟ್ಟು ಸುಮ್ ಸುಮ್ನೆ ಇಲ್ಲದೆ ಇಲ್ಲದೆಲ್ಲ ಮಾಡಿದ್ರೆ ಹೆಂಗ್ ಹೆಂಗ್ ಸರ್ ಇದು? ಸರ್ಕಾರಿ ಜಾಗನ ರಕ್ಷಣೆ ಮಾಡೋದು ನೀವು, ಅದನ್ನ ಬಿಟ್ಬಿಟ್ಟು ನೀವೇ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡಿದ್ರೆ ಏನಿದು?
ಹಾ ಏನು?
ಏನಿದು ಆಸ್ತಿ ವ್ಯವಸ್ಥೆ ಅಂತ? ಏನು ದುಡ್ಡಿದೆ ಅಂತ ಎಲ್ಗೂ ಮಾಡ್ತೀರಾ ನೀವೆಲ್ಲ?
ಪಕ್ಕದಲ್ಲಿ ಇವರು ಇವರು ಇವರೇ ಇವರು ಇವ್ರ ಅಜ್ಜಿ ತಾತ ಕೂಡ ನಮ್ಮ ನಮ್ ಜಮೀನ್ ಪಕ್ಕದಲ್ಲಿ ನಾವು ಹಾಕ್ಸ್ಕೊಂಡಿದ್ದೀವಿ. ರೋಡ್ ಪಕ್ಕದಲ್ಲಿ.
ಇಲ್ಲ, ಆರ್ I ಹೋಗ್ಬಿಡ್ತು, ತಹಸೀಲ್ದಾರ್ ಬರ್ಲಿ, ಆರ್ I survey ಇಲ್ಲೇ ಇಟ್ಕೊಂಡ್ರೆ ಎಲ್ಲನ ಎಲ್ಲ ಕೊಟ್ಟಾಕ್ರೆ ಇಲ್ಲೇ ಇರೋ- ಇರೋಣ. ಹಾ, ಬರ್ಲಿ. ಏನ್ ಆ ಇದೇನ್ ಪೈಲಟ್
ಅಲ್ಲ, ಏನು ಬೇಜಾರಿಲ್ಲ. ಈಗ ಬೆಳಿಗ್ಗೆಯಿಂದ ತಹಶೀಲ್ದಾರ್ ಮೇಡಮ್ ನಾವು ಬರ್ತೀವಿ, ಸರ್ವೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ನೀವು ಬಂದ್ರಿ. ನೀವು ಎಲ್ಲಾರ್ನು ಕರ್ಸಿ ನೀವು ಇದ್ ಮಾತಾಡ್ಬೇಕಾ? ನೀವು ಮಾತ್ರ ನೀವು ಮಾತಾಡ್ಬೇಕಾ? ನೀವೇ ಹೇಳಿ. ಏನು ಕಣ್ಣಿಲ್ವಾ?
ಹೆಂಗಿದ್ವಿ ಅಂತ ಕಾಣ್ತಾ ಇಲ್ವಾ? ನಾವೇನ್
ಕಣ್ಣಿಲ್ವಾ ಹೋಗ್ಲಿ?
ಏನ್ ನಾವೇನ್ ಕೆಲಸ ಬಿಟ್ಟು ಬಂದಿರೋದೇ ಇಲ್ಲ.
ಏನ್
ಬರ್ಲಿ ಇರಿ ಸರ್, ಏನ್ ಬರ್ಲಿ, ನಾವು ಏನೆಲ್ಲ ನಾವು ನಾವು ಮರ್ಯಾದೆ ಕೊಟ್ಟಷ್ಟು.
ನಿಮ್ಗೆ ಹೇಳ್ತಾನೆ ಇದ್ದೀನಿ ಸರ್, ಏನಿದ್ರೆ ಅದೇ ಮಾತಾಡಿ, ಏನೇ ಮಾಡಿ ಅಂತ. ಏನ್ ಮಾಡಿ ಏನ್ ಮಾಡಿ
ಏನ್ ಏನ್ ಮಾತಾಡೋ ಸರ್, ಏನ್ ಮಾತಾಡೋ? ಸುಮ್ಮನೆ ರೀ ಸರ್.
ಅಲ್ಲ, ಏನ್ ಮಾಡ್ತಾ ಇದ್ದೀರಾ? ಇಲ್ಲಿ ಐವತ್ ಜನ ಇದ್ದಾರೆ, ಅವ್ರ ಕಣ್ ಕಾಣಿಸಿಲ್ಲ. ಅಲ್ಲ, ಐವತ್ ಜನ ಇದ್ದಾರೆ, ಕಣ್ ಕಾಣಿಸಿಲ್ಲ ನಿಮ್ಗೆ.
ತಹಸೀಲ್ದಾರ್ ಆರ್ ಎನ್ ಕೂಗ್ಬೇಕು ನಮ್
ఇక్కడ యాభై జనాలు ఉండారు, వాళ్ళు కళ్ళు కనబడలేదు.
వాళ్ళ కనబడిచింది.
కనబడిచేదా?
అప్పుడే సర్వే.
నువ్వు చేయాల్సిందేదా?
ఆర్ I ಇದೆ ಇದೇನಾ? నో, నాలుగేళ్ళ నుంచి తిరుగులాడుతా ఉండేది. వాడెవడో ఆర్ఐ ఉండే, వాడో తర చేసేది.
వీళ్ళు వీళ్ళు ఎవరన్నా సైన్య
ఎన్నెన్న నాటకాలు వాడెవడో లాయర్
మాట్లాడగల.
ఎల్ರ ముందు ಮಾತಾಡ, ಏನ್ ಅಲ್ಲೇನ್ ಸೀಕ್ರೆಟ್ ಆಗಿ ಮಾತಾಡೋದು? ನೀವೇ ನಾವು ಮಾತಾಡ್ಕೊಂಡು ಹೋಗ್ತಾ ಇರೋದು ಹಿಂಗೆ.
ಎಲ್ಲ ಸೀಕ್ರೆಟ್.
ಸುಮ್ಮನೆ.